ನವಲಗುಂದ: ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿಯ ಯೋಜನೆಯಾದ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬ ಫಲಾನುಭವಿಗಳಿಗೂ ತ್ವರಿತವಾಗಿ ತಲುಪಬೇಕು ಎಂದು ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವರ್ಧಮಾನಗೌಡ ಹಿರೇಗೌಡರು ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆದ ಗ್ಯಾರಂಟಿ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಮಹತ್ತರ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳು ಅರ್ಹ ವ್ಯಕ್ತಿಗಳಿಗೆ ತಲುಪಿಸಲು ಆಯಾ ಇಲಾಖೆ ಅಧಿಕಾರಿಗಳು ಸಹಕಾರ ನೀಡಬೇಕು. ಅಲ್ಲದೆ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ನಡೆದುಕೊಂಡು ಅವರ ಕೆಲಸಗಳನ್ನು ತಡಮಾಡದೆ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ತಾಪಂ ಇಒ ಭಾಗ್ಯಶ್ರೀ ಜಾಹಗೀರದಾರ, ಈರಣ್ಣ ಶಿಡಗಂಟಿ, ಕರಿಯಪ್ಪ ಕೋಟುರ, ಯಲ್ಲಪ್ಪ ಗಾಣಿಗೇರ ಸೇರಿದಂತೆ ಗ್ಯಾರಂಟಿ ಸಂಬಂಧಿತ ಇಲಾಖೆಗಳ ಅಧಿಕಾರಿಗಳು ಇದ್ದರು.
ಏನು ಈ ಫಲಾನುಭವಿ ಆಯ್ಕೆ ಮಾಡೋದ್ರಾಗ ಹೆಚ್ಚಿನ ಹೆಚ್ಚಿನ ಆಸಕ್ತಿ ವಹಿಸಿ ಈ ಪಂಚ ಗ್ಯಾರಂಟಿ ಯೋಜನೆಯನ್ನು ಜನರಿಗೆ ತಲುಪಿಸುವಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ನಿಮಗೆ ಪದೇ ಪದೇ ರಿಕ್ವೆಸ್ಟ್ ಮಾಡೋದಿಷ್ಟ, ಈ ಮಹತ್ವಾಕಾಂಕ್ಷಿ ಯೋಜನೆಯೆಂದು ಸರ್ಕಾರ ಸಾಕಷ್ಟು ಹಣ ವಿನಿಮಯ ಮಾಡಿ ಇದನ್ನು ಜನರಿಗೆ ತಲುಪಿಸಬೇಕು, ನೇರವಾಗಿ ಅವರಿಗೆ ಆರ್ಥಿಕವಾಗಿ ಸಬಲರಾಗಬೇಕು, ಅವರಿಗೆ ಏನೊಂದು ಸಹಾಯ ಆಗಬೇಕನ್ನೋ ಮಟ್ಟದೊಳಗೆ ಒಂದು ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು ದಿಟ್ಟ ಹೆಜ್ಜೆ ಇಟ್ಟಾರ. ಅದನ್ನು ನಾವೆಲ್ಲರೂ ಸೇರಿ ನಮ್ಮದು ನಿಮ್ಮದು ಕರ್ತವ್ಯ ಐತಿ, ಅದನ್ನು ನಾವು ಎಲ್ಲ ಸಹಕಾರಗೊಳಿಸೋಣಂತ ಈ ಮೂಲಕ ಹೇಳಿ, ಬಂದವ್ರಿಗೆ ಯಾರಿಗೂ ನಮ್ಮ ಇಲಾಖೆಯಿಂದ ತೊಂದರೆ ಆತಂತ ನಿಮ್ಮಲ್ಲಿ ಆ ನ್ಯೂನತೆ ಇರಬಾರ್ದು. ಆ ರೀತಿ ತಾವೆಲ್ಲರೂ ಇದಕ್ಕೆ ಪಾರ್ ಕಾರ್ಯಪ್ರವೃತ್ತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಈಗ ಮುಂದಿನ ಸಲ ಬರುವಾಗ ತಮ್ಮ ಯಾವ ನ್ಯೂನತೆ ಇರಬಾರ್ದು, ಈ ಪ್ರಗತಿ ಹೆಚ್ಚಿಗೆ ಇರಬೇಕು. ಈ ಪ್ರಗತಿ ಕೆಲವೊಂದು ಇಲಾಖೆ ಅಂದ್ರೆ ಸಂಖ್ಯೆ ಅಷ್ಟೇ ಇದೆ ಅಥವಾ ಇನ್ನೂ ಹೆಚ್ಚಿಗೆ ಆಗೈತಿ, ಅದಕ್ಕೆ ಅವೆಲ್ಲ ಇರಬಾರ್ದು. ಹೆಚ್ಚಿನ ಪ್ರಗತಿ ಸಿಗುವಂಗ ತಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕಂತ ಈ ಸಭೆ ಮುಖಾಂತರ ತಮಗೆ ತಿಳಿಸಿ.